ಇವತ್ತು ಡಿ ಬಾಸ್ ಅವರ ನಲವತ್ತೊಂಬತ್ತನೆಯ ಹುಟ್ಟುಹಬ್ಬದ ಒಂದು ಪರವಾಗಿ ಇವತ್ತು ಆಶ್ರಮದಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಬಾಸ್ ಹೇಳಿದ್ದಾರೆ, ಆ, ಎಲ್ಲರೂ ಕೇಕು ಅವೆಲ್ಲ ವೇಸ್ಟ್ ಮಾಡೋ ಬದಲು ಒಂದು ಆಶ್ರಮಗಳಿಗೆ ಸಹಾಯ ಮಾಡಿ ನಾಲ್ಕು ಜನ ಊಟ ಮಾಡ್ತಾರಂತ ಬಾಸ್ ಏನು ಹೇಳಿದ್ರು ಆ ಪ್ರಕಾರ ನಾವು ಈ ಯಾವಾಗಲೂ ಪ್ರತಿ ವರ್ಷ ಅಂದ್ರೆ ಈ ವರ್ಷ ಅದೇ ಥರ ಮಾಡ್ತಾ ಇದೀವಿ. ಅದಕ್ಕೆ ನಮ್ಮ ಎಲ್ಲ ನಮ್ಮ ತಂಡ ಇಲ್ಲಿ ನಾವು ಪ್ರತಿಯೊಬ್ಬ ನಮ್ಮ ಕೂಡ್ಲಿ ತಾಲೂಕು, ಕೊಟ್ಟೂರು ತಾಲೂಕು ಹಾಗೂ ನಮ್ಮ ತಾಲೂಕು ಪ್ರತಿಯೊಬ್ಬ ವ್ಯಕ್ತಿನೂ ಎಲ್ಲ ಸಪೋರ್ಟಿಂಗ್ ಮಾಡಿದ್ದಾರೆ. ಆ ಪರವಾಗಿ ನಮ್ಮ ಆಶ್ರಮ ಕೈಲಾದ ಮಟ್ಟಿಗೆ ಆಶ್ರಮದಲ್ಲಿ ಕೊಟ್ಟೂರು ಆಶ್ರಮದಲ್ಲಿ ನಾವು ಡಿ ಬಾಸ್ ಅವರ ಹುಟ್ಟುಹಬ್ಬ ಅರ್ಥಪೂರ್ವಕವಾಗಿ ಡಿ ಬಾಸ್ ಅವರ ಹುಟ್ಟುಹಬ್ಬ ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ವಿ. ಅದು ತುಂಬಾ ಖುಷಿ ಇದೆ, ಯಾಕಂದ್ರೆ ಎಲ್ಲ ನಮ್ಮ ಸಪೋರ್ಟ್ ಇದೆ. ಒಬ್ಬರ ಕೈ ಆಗಲ್ಲ, ಎರಡು ಕೈ ಸೇರಿ ಚಪ್ಪಾಳೆ, ಒಂದು ಕೈ ಸೇರಿ ಚಪ್ಪಾಳೆ ಆಗೋದಿಲ್ಲ. ಅವತ್ತು ಆ ಕಾರಣಕ್ಕೋಸ್ಕರ ಇವತ್ತು ಡಿ ಬಾಸ್ ಅವರು ಆದಷ್ಟು ಬೇಗ ಅವರೆಲ್ಲ ಸಮಸ್ಯೆ ಪರಿಹಾರ ಮಾಡ್ಕೊಂಡು ಆ ಗುರು ಕೊಟ್ಟೇಶ್ವರ ಆಶೀರ್ವಾದ ಮಾಡ್ಲಿ ಅಂತ ಆ ಗುರು ಕೊಟ್ಟೇಶ್ವರನ ಬೇಡ್ಕೊಳ್ಳುತ್ತಾ ನಮ್ಮ ಡಿ ಬಾಸ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಈ ಆಶ್ರಮಕ್ಕೆ ವಿಶೇಷವಾದ ಒಂದು ಎಲ್ಲ ಒಂದು ಅವ್ರಿಗೆ ಅಗತ್ಯವಾದ ವಸ್ತುಗಳನ್ನು ನಾವು ಕೊಡಲಾಗುತ್ತದೆ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಾ ಹುಟ್ಟುಹಬ್ಬದ ಆರ್ಥಿಕ ಆರ್ಥಿಕ ಶುಭಾಶಯಗಳು ಡಿ ಬಾಸ್ ದರ್ಶನ್ ಸರ್ ಅವರಿಗೆ.
ಇವತ್ತು ಕೆಲವೊಂದು ಬರ್ತಡೇಗಳನ್ನ ಆಚರಣೆ ಮಾಡ್ತಾರೆ, ಪೇ ಇದ್ಯಾವು ಪಟಾಕಿ, ಕೇಕು, ಅವಂತೆ ಇವಂತೆ ಅಂತೇಳಿ. ನಮ್ಮ ಬಾಸ್ ನಮ್ಗೆ ಏನು ಸಂದೇಶ ಕೊಟ್ಟಾರಂದ್ರೆ, ದುಡ್ಡುಗಳು ಅವು ಇವು ಫ್ಲೆಕ್ಸು ಹಾಕ್ಸೆಲ್ಲ ಖರ್ಚು ಮಾಡಬೇಡ್ರಿ, ಒಂದು ನಿರಾಥಾಶ್ರಮಗಳಿಗೆ, ಬಡವರಿಗೆ, ಬಗ್ಗರಿಗೆ ಅಂತ ದಾನ ಮಾಡ್ರಿ, ಅದು ನನಗೆ ಹೆಸರು ತಂದ್ಕೊಡೋಂಥ ಒಂದು ಒಳ್ಳೆ ಕಾರ್ಯ ಆಕತ್ತೆ. ಅದು ನೀವು ಯಾರು ಮಾಡ್ತೀರೋ ನೀವು ಉನ್ನತ ಮಟ್ಟಕ್ಕೆ ಬೆಳಿತೀರ.
ಲೇ, ಎರಡು ಸ್ಪೂನ್ ಅದು.
ನೀವು ನೀವು ಯಾರು ಈ ಥರ ಮಾಡ್ತಾರೋ ಅವ್ರು ನೀವು ನಿಮ್ಮೇಟಿಗೆ ನೀವೇ ಬೆಳಿತೀರ ಅಂತ ಬಾಸ್ ಹೇಳಿದ್ದಾರೆ.
ಅದು ಆಡೋದಲ್ಲ, ನಾವು ವೀಡಿಯೋ ಮಾಡ್ತೀವಿ ಅದನ್ನ.
ಹಂಗಾಗಿ ಅವ್ರ ಅಪ್ಪಟ ಅಭಿಮಾನಿಗಳು ನಾವಾಗಿದ್ದೀವಿ. ಅದಕ್ಕೋಸ್ಕರ ಇಲ್ಲಿ ಕೊಟ್ಟೂರು ಕೊಟ್ಟೂರಾಗ ಒಂದು ನಿರಾಥಾಶ್ರಮದೊಂದು ನಮಗೊಂದು ಮಾಹಿತಿ ಬಂತು. ಹಂಗಾಗಿ ಒಂದು ಸ್ವಲ್ಪ ನಮಗೆ ಏನಾಗುತ್ತೋ ನಮ್ಮ ಕೈಲಾದಷ್ಟು ತಂದು ನಾವು ಇಲ್ಲೆಲ್ಲ ವೃದ್ಧರಿಗೆ, ತಿರ್ಗಿ ಆಮೇಲೆ ಅಂಗವಿಕಲರಿಗೆ ಅವರಿಗೆಲ್ಲ ಬಂದು ತಲುಪಿಸೋ ವ್ಯವಸ್ಥೆ ಮಾಡಿದ್ದೀವಿ.
ಈಗ ಒಂದು ಫೋಟೋ ಹಾಕ, ಒಂದು ಎರಡು
ಆದಷ್ಟು ಬೇಗ ದರ್ಶನ್ ಅವರು ಕೆಲವೊಂದು ಭಾಳ ಒಳ್ಳೆ ಕೆಲಸಗಳು ಮಾಡಿದ್ದಾರೆ.
ವಿಡಿಯೋ ಮಾಡ್ಕೊಂತ ಹಾಕೊಂಬರತ್ತಲ್ಲ.
ಅವನ್ನ ಬಯಲಿಗೆ ಬಂದಿಲ್ಲ, ಅವೆಲ್ಲ ಬಂದರೆ ಭಾಳ ಇದಾಗ್ತಾರೆ, ಅವ್ರು ದೇವರೇ ಆಗ್ಬಿಡ್ತಾರೆ. ಹಂಗಾಗಿ ಅವರು ಬೇಗ ಆಚೆ ಬಂದು ತಿರ್ಗಾ ಬಡವರು ಬಗ್ಗರು ಎಲ್ಲರನ್ನೂ ನೋಡ್ಕೊಂಡು ಸದಾ ಕಾಲ ಜನಗಳ ಮಧ್ಯೆ ಇದ್ದು ಒಳ್ಳೆ ಕಾರ್ಯಗಳು ಮಾಡ್ಲಂತೇಳಿ ಆ ದೇವ್ರ ಕೊಟೇಶನ್ ಕೇಳ್ಕೊಳ್ಳೋದು.
ಇಷ್ಟೊತ್ತವರೆಗೂ ನೀವು ನೋಡ್ತಾ ಇದ್ರಿ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಮರಬನಹಳ್ಳಿ ಗ್ರಾಮದಲ್ಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಆಶ್ರಮಕ್ಕೆ ಹೋಗಿ ಅವ್ರ ಕೈಲಾದಂತಹ ದವಸ ಧಾನ್ಯಗಳನ್ನ ಕೊಟ್ಟು ಬಂದಿದ್ದಾರೆ. ಅವ್ರ ಕೆಲಸ ನಿಮಗೂ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.